ನೋಡಿ ಸರ್, ಮನೆಗಳೆಲ್ಲ ಈ ತರ ಅದೇ ಹಿಂಗ ಅದೆಲ್ಲ ಮಕ್ಳು ಮರಿ ಚಿಕ್ಕ ಮಕ್ಳು ಇರೋದು ನೋಡಿ ಇಲ್ಲಿ.
ಹ್ಮ್
ಇಲ್ಲಿ ಇಲ್ಲಿ ನೋಡಿ ಸರ್.
ಎಷ್ಟು ವರ್ಷ ಆಗಿತ್ತು ಮನೆ ಕಟ್ಟಿದ್ದು?
ನನ್ನ ನೋಡೋದೇ ಇಲ್ಲ.
ಹ್ಮ್ ಕೇಳ್ಬೇಕು ನೀವು, ಸರ್ಕಾರಕ್ಕೆ ಬರ ಅಧಿಕಾರಿಗಳ ಪ್ರಶ್ನೆ ಮಾಡ್ಬೇಕು ನೀವು.
ನಾವು ಒಸಿ
ಹಾ ಹಾ ಅಧಿಕಾರಿಗಳು ಬಂದಾಗ
ನಾವೇ ಇನ್ನು ಹೇಳಿ ಹೇಳಿ ನಾವೇ ಸಾಯಂಗಾಗೋಗಿವೆ. ಬನ್ನಿ
ಹಾ ತೋರಿಸಿ ನನಗೆ.
ಇಲ್ಲಿ ನೋಡಿ ಸರ್,
ಮಣ್ಣುಗಳು ಮೆತ್ತಿರೋ ಸಹ ಇವು.
ಹ್ಮ್
ಅಲ್ಲಿ ಗಂಟೆನೆ ಸರ್. ಇಲ್ಲಿ ನೋಡಿ ರೌಂಡ್ ಹಂಗೇನಲ್ಲಿ ನೋಡಿ.
ಹ್ಮ್ ಹ್ಮ್
ಸರ್ಕಾರ ಹೇಳಿದ್ರು ಒಪ್ಪೋದೇ ಇಲ್ಲ ನಮ್ಮನ್ನ. ನೋಡಿ ಯಾವ ತರ ಇಲ್ಲ ಎದ್ರಕೊಂಡು ನಾನು ಮಾಡಲ್ಲ.
ಹ್ಮ್
ಅಲ್ಲಿ ನೋಡಿ, ಅದಕ್ಕೆ ಎದ್ರಕೊಂಡು ನೋಡಿ ಸರಿ ಮುಳ್ಳವೇ ನೋಡ್ಕೊಳ್ಳಿ. ಅದಕ್ಕೆ ನಾನು ಎದ್ರಕೊಂಡಿದ್ದೀನ, ಯಾವ್ದು ಮುಟ್ಟಿಲ್ಲ ನಾನು.
ಹ್ಮ್ ಹ್ಮ್
ಮಾಡ್ಲಿ ಬಿಡಿ,
ಅಲ್ಲ, ರೋಗರು ಕೊಡ್ಲಿ ಕುಡ್ಕೊಂಡು ಅಲ್ಲೇ ಸುತ್ತ ಹೋಗೋದು, ಇನ್ನೇನು ಮಾಡೋಕ್ಕಾಗೋದು?
ಮಾಡ್ಲಿ ಬಿಡಿ,
ಅಲ್ಲ, ರೋಗರು ಕೊಡ್ಲಿ ಕುಡ್ಕೊಂಡು ಅಲ್ಲೇ ಸುತ್ತ ಹೋಗೋದು, ಇನ್ನೇನು ಮಾಡೋಕ್ಕಾಗೋದು?
ಮಾಡ್ಲಿ ಬಿಡಿ,
ಅಲ್ಲ, ರೋಗರು ಕೊಡ್ಲಿ ಕುಡ್ಕೊಂಡು ಅಲ್ಲೇ ಸುತ್ತ ಹೋಗೋದು, ಇನ್ನೇನು ಮಾಡೋಕ್ಕಾಗೋದು?
ಕೇಳಿಸ್ಕೊಂಡ್ರ? ಈ ಗುಂಪಿನಲ್ಲಿರೋ ಮಹಿಳೆಯೊಬ್ಬರು ಏನಂತ ಹೇಳ್ತಾರೆ ಇನ್ನೊಂದ್ಸಲ ಕೇಳಿ.
ಮಾಡ್ಲಿ ಬಿಡಿ.
ಅಲ್ಲ, ರೋಗರು ಕೊಡ್ಲಿ ಕುಡ್ಕೊಂಡು ಅಲ್ಲೇ ಸುತ್ತ ಹೋಗೋದು, ಇನ್ನೇನು ಮಾಡೋಕ್ಕಾಗೋದು?
ಕೇಳಿಸ್ಕೊಂಡ್ರಿ ಅಲ್ವಾ? ಅವ್ರು ತಾನು ಎಷ್ಟು ಅಂತ ತಮ್ಮ ಸಮಸ್ಯೆಗಳನ್ನು ಹೇಳ್ಕೊಳ್ತಾರೆ ಹೇಳಿ. ಎಷ್ಟೇ ಹೇಳಿದ್ರು ಅಷ್ಟೇ, ನಾಯಿ ಬಾಲ ಡೊಂಕು ಅನ್ನೋ ಹಾಗೆ ಕಾಟಾಚಾರಕ್ಕೆ ಅಧಿಕಾರಿಗಳು ಬರ್ತಾರೆ, ಹತ್ತರಿಂದ ಇಪ್ಪತ್ತಾರು ಜನ ಸೇರಿಸ್ತಾರೆ, ಒಂದು ಜ್ಯೂಸ್ ಕೊಟ್ಟು ನೆಕ್ಸ್ಟ್ ವಾರ ಬರ್ತೀವಿ, ನಿಮ್ಮ ಸಮಸ್ಯೆಗಳನ್ನು ಸರ್ಕಾರದ ಗಮನಕ್ಕೆ ತರ್ತೀವಿ ಅಂತ ಅಲ್ಲಿಂದ ಎಸ್ಕೇಪ್ ಆಗ್ತಾರೆ. ಇದನ್ನು ನೋಡಿ ನೋಡಿ ಸಾಕಾಗಿ ಹೋಗಿರುವ ಹಾಡಿ ಜನ, ನೀವ್ಯಾಕೆ ಇಲ್ಲಿಗೆ ಬರ್ತೀರಾ, ನಾವೇ ನಿಮ್ಮ ಆಫೀಸ್ಗೆ ಬರ್ತೇವಿ, ಒಂಚೂರು ವಿಷ ಕೊಟ್ಬಿಡಿ, ನಾವು ಸಾಯ್ತೀವಿ, ಆಗ ನಿಮಗೂ ಸಮಾಧಾನ ಆಗುತ್ತೆ ಅಂತಾರೆ. ವೀಕ್ಷಕರೇ, ಇಲ್ಲಿ ನಿಮಗೊಂದು ವಿಷಯ ಸ್ಪಷ್ಟಪಡಿಸ್ತೀವಿ. ಯಾರೋ ಕಳಿಸಿದ ವಿಡಿಯೋ ಅಥವಾ ಯಾರೋ ಹೇಳಿದ ಕಲ್ಪಿತ ಮಾಹಿತಿಯನ್ನು ನಿಮ್ಮ ಮುಂದೆ ಇಡ್ತಿಲ್ಲ. ಇದು ಗ್ರೌಂಡ್ ರಿಪೋರ್ಟ್. ಅಂದ್ರೆ ನಾವೇ ಖುದ್ದು ಹಾಡಿಗೆ ತೆರಳಿ ಅಲ್ಲಿನ ಪರಿಸ್ಥಿತಿ ಅವಲೋಕಿಸಿ ವಾಸ್ತವಾಂಶವನ್ನು ನಿಮ್ಮ ಮುಂದಿಡ್ತಿದ್ದೀವಿ. ಅಂದಾಗೆ ಈ ಹಾಡಿ ಹೆಸರು ಬಂದು BOMMALAPURA HAADI ಅಂತ. BOMMALAPURA HAADI ಅಂದ ತಕ್ಷಣ ನಿಮ್ಗೆ ತಟ್ಟನೆ ನೆನಪಾಗಿರ್ಬೇಕಲ್ವಾ? ಹೋ, ನಾದಬ್ರಹ್ಮ ಹಂಸಲೇಖ ಸರ್ ಅವರು ಹೋಗಿದ ಸ್ಥಳ ಅಲ್ವಾ? ಅಲ್ಲಿಂದ ಹಾಡಿ ಮಕ್ಕಳಿಗೆ ಸಂಗೀತ ಹೇಳಿಕೊಟ್ಟ ಊರಲ್ವಾ? ಹುಟ್ಟುಹಬ್ಬ ಆಚರಿಸಿಕೊಂಡ ಗ್ರಾಮವಲ್ವಾ ಅಂತ. ನೀವು ಹೇಳೋದೆಲ್ಲ ಕರೆಕ್ಟ್. ಹಂಸಲೇಖ ಇಲ್ಲಿಗೆ ಬಂದಿದ್ದು ನಿಜ, ಹುಟ್ಟುಹಬ್ಬ ಆಚರಿಸಿಕೊಂಡಿದ್ದು ನಿಜ. ಆದ್ರೆ ಹಾಡಿ ಮಕ್ಕಳಿಗೆ ಸಂಗೀತ ಹೇಳಿಕೊಟ್ರು, ಕೆಲ ಮಕ್ಕಳನ್ನು ಬೆಂಗಳೂರಿಗೆ ಕರೆದುಕೊಂಡು ಹೋಗಿ ಸಂಗೀತ ಹೇಳ್ಕೊಡ್ತಿದ್ದಾರೆ ಅನ್ನೋದೆಲ್ಲ ಶುದ್ಧ ಸುಳ್ಳು. ಎಲ್ಲರೂ ಅಂದ್ಕೊಂಡಿದ್ರು ಹಂಸಲೇಖ ಬಂದ್ಮೇಲೆ BOMMALAPURA HAADI ಹಂಗೆ ಆಗುತ್ತೆ ಹಿಂಗೆ ಆಗುತ್ತೆ ಅಂತ. ನೀವು ಹೇಳ್ಕೊಂಡಾಗ ಏನೂ ಆಗಿಲ್ಲ. ಮತ್ತಷ್ಟು ಹಾಡಿಯಲ್ಲಿ ಸಮಸ್ಯೆಗಳು, ಅವರ ಸಂಕಷ್ಟಗಳು ಹೆಚ್ಚಾಗಿದೆಯೇ ಹೊರತು ಮತ್ತೇನು ಮ್ಯಾಜಿಕ್ ನಡೆದಿಲ್ಲ. ಸದ್ಯ ಹಂಸಲೇಖ ಸರ್ ಅವರ ಮ್ಯಾಟರ್ ಬಿಡೋಣ. ಈಗ ಇಲ್ಲಿನ ವಾಸ್ತವ ಸ್ಥಿತಿ ಏನು ಅಂತ ನೋಡೋಣ ಬನ್ನಿ.
ಮನ್ಯಾಗ ಇಲ್ಲಿ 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 ನೋಡಿ ಬನ್ನಿ ಸಾ, ಇಲ್ಲಿ ಆಡಿಲಿ ಇರೋ ಮನೆಗಳನ್ನ ಒಸಿ ನೋಡಿ ಇಲ್ಲಿ ಬನ್ನಿ
ಅದ್ರೆಲ್ಲ ಜೀವನ ಮಾಡಕ್ ಆಗಲ್ಲ ಸರ್. ನೋಡಿ ಸ್ವಲ್ಪ ನೀವೇ.
ಹ್ಮ್
ನೋಡಿ ಅಲ್ಲಿ.
ಇದೆಲ್ಲ ಹೆಂಗೆ ಅಂತ ಈ ಸರ್ಕಾರ ಇಲ್ಲಿ ಬನ್ನಿ, ಸರಿ ಸರಿ ನೋಡಿ.
ಅಲ್ಲಿ ಗಂಟೆನೆ ಸರ್ ಇಲ್ಲಿ ನೋಡಿ, ರೌಂಡ್ ಹಂಗೇನಲ್ಲಿ ನೋಡಿ.
ಹ್ಮ್ ಹ್ಮ್ ಹ್ಮ್
ಅದ್ರಲ್ಲಿ ಹೆಂಗ್ ಜೀವನ ಮಾಡೋದು ನೋಡಿ ಸರ್ ನೀವೇ.
ಹ್ಮ್.
ಅಲ್ಲಿ ನೋಡಿ, ಅದಕ್ಕೆ ಎದ್ರಕೊಂಡು ನೋಡಿ ಇಲ್ಲಿ ಈ ಸರಿ.
ಎಲ್ಲ ಹೋಗಿ ಅಂದ್ರೆ ಪಂಚಾಯ್ತಿಗೆ ಹೋಗ್ತೀವಿ ಅಂದ್ರೆ ಹೋಟೆಲಿಗೆ ಹೋಗಿ ಎಲ್ಲ ಹೋಗಿ ಅಲ್ಲೇ ಮಕ್ಳು ಮರಿ ಕಟ್ಕೊಂಡು ಕೂತ್ಕೋತೀವಿ. ನಾಯಿ ಕೋಳಿಗಳು ಕೊತ್ತಿಗಳನ್ನೆಲ್ಲ ಕರ್ಕೊಂಡು ಕೂತ್ಕೋತೀವಿ. ಆವಾಗ ಮಾಡ್ಲಿ ಬಿಡಿ.
ಅಲ್ಲ, ರೋಗರು ಕೊಡ್ಲಿ ಕುಡ್ಕೊಂಡು ಅಲ್ಲೇ ಸುತ್ತ ಹೋಗೋದು, ಇನ್ನೇನು ಮಾಡೋಕ್ಕಾಗೋದು?
ವೀಕ್ಷಕರೇ, BOMMALAPURA HAADI H D Kote taluk Chakkodanahalli ಗ್ರಾಮ ಪಂಚಾಯತಿ ವ್ಯಾಪ್ತಿಗೆ ಬರುವ ಕಾಡಂಚಿನ ಗ್ರಾಮ. ಇಲ್ಲಿ ಸರಿಸುಮಾರು ಮೂವತ್ತು ಮನೆಗಳು ಇರಬಹುದೇನೋ. ಸುತ್ತಲೂ ಅರಣ್ಯ, ಮಧ್ಯದಲ್ಲಿ ಹಾಡಿ ಜನ ವಾಸವಿದ್ದಾರೆ. ಮನೆ ಹಿಂದ್ಗಡೆಯೇ ಆನೆ, ಹುಲಿ, ಚಿರತೆ ಬಂದು ಹೋಗುತ್ತೆ. ಇವರು ಕಳೆದ ಇಪ್ಪತ್ತು ವರ್ಷಗಳಿಂದ ಇಲ್ಲಿಯೇ ವಾಸ ಮಾಡ್ತಿದ್ದಾರೆ. ಆದರೆ ಇಲ್ಲಿ ಇವರಿಗೆ ಅರಣ್ಯಕ್ಕೂ ಮಾತ್ರ ಇಲ್ಲಿಯವರೆಗೂ ಸಿಕ್ಕಿಲ್ಲ. ಇದಕ್ಕಾಗಿ ಹೋರಾಟ ಮಾಡಿ ಮಾಡಿ ವಯಸ್ಸಾಯ್ತ ಹೊರತು ಇವರಿಗೆ ಹಕ್ಕುಪತ್ರ ಸಿಕ್ಕಿಲ್ಲ. ಅರಣ್ಯಾಧಿಕಾರಿಗಳ ಕಾಟ ತಪ್ಪಿಲ್ಲ. ಕಾಡಿನೊಳಗಡೆ ಹೋಗಲು ಬಿಡಲ್ಲ. ಗೆಡ್ಡೆ ಗೆಣಸು ತಿನ್ನದೆ ಇವರಿಗೆ ಇರೋದಕ್ಕೆ ಆಗಲ್ಲ. ರೋಡ್ ಮಾಡಲು ಅರಣ್ಯಾಧಿಕಾರಿಗಳು ಬಿಡಲ್ಲ. ಇವರ ಗೋಳು ಕೇಳೋರಿಗಿಲ್ಲ. ರೋಡ್ ಅಂತೂ ಇಲ್ಲವೇ ಇಲ್ಲ. ಇದೇ ನೋಡಿ ಹಾಡಿ ಜನ ತಿರುಗಾಡುವ ರಸ್ತೆ. ಇವರ ಸಮಸ್ಯೆ ಒಂದ ಎರಡ ಬಗೆಹರಿಯದ ಹಲವು ಸಮಸ್ಯೆಗಳಿವೆ. ವೀಕ್ಷಕರೇ, ಗಿರಿಜನರ ಕಲ್ಯಾಣಕ್ಕಾಗಿ ಸರ್ಕಾರ ಕೋಟಿಗಟ್ಟಲೆ ಹಣ ಬಿಡುಗಡೆ ಮಾಡುತ್ತೆ. ಆದರೆ ಆ ಹಣ ಫಲಾನುಭವಿಗಳಿಗೆ ಸೇರಲ್ಲ, ಬದಲಾಗಿ ಯಾರಿಗೆ ಸೇರಬೇಕೋ ಅವರಿಗೆ ಸೇರುತ್ತೆ. ಪಾಪ ಈ ಬಡಪಾಯಿಗಳು ಕೂಲಿ ಕೆಲಸವಿಲ್ಲದೆ, ತಿನ್ನಲು ಅನ್ನವಿಲ್ಲದೆ ಒಣಗಿ ಒಣಗಿ ಸೊರಗಿ ಹೋಗಿದ್ದಾರೆ. ಅಕ್ಕಿ ಬೇಳೆಕಾಳು ಬರಲ್ವ ಅಂತ ಕೇಳಿದ್ರೆ ಏನು ಹೇಳ್ತಾರೆ ನೀವೇ ಕೇಳಿ.
ನಾ ಕಾಡಿಗೆ ಒಳಗಡೆ ಬಿಡ್ತಾ ಇಲ್ವಲ್ಲ, ಮತ್ತೆ ಯಾವ ಯಾವ ರೀತಿ ಊಟ ಮಾಡ್ತೀರ ಹಂಗಾರೆ ನೀವು ಜೀವನಕ್ಕೆ ಹೆಂಗೆ?
ಊಟಕ್ಕೆ ಇನ್ನೇನ್ ಮಾಡವು ಸಾ, ಇನ್ನು ಕೂಲಿ ಕರೆದ್ರೆ ಹೋಯ್ತೀವಿ, ಕೂಲಿ ಕರೆದ್ರೆ ಹೋದ್ರೆ ಇಲ್ಲ. ಮತ್ತೆ ದಿನ
ನಿಮ್ಗೆ ದಿನ ಕೂಲಿ ಸಿಗುತ್ತಾ?
ಇಲ್ಲ ಕಾಣ ಇವತ್ತು ನೋಡಿ ಇಲ್ಲೇ ಇಲ್ಲ.
ಸಿಗಲ್ಲ ಸಾ.
ಹ್ಮ್. ಕೂಲಿ ಇಲ್ಲ ದಿನಕ್ಕೆ ಏನ್ ಮಾಡ್ತೀರಾ ಮತ್ತೆ?
ನಾವೇನ್ ಮಾಡ್ತೀವಿ, ಹಸ್ಕೊಂಡು ಮನ್ಗೋದು,
ಇನ್ನು ಹಸ್ಕೊಂಡು ಮನ್ಗೋದೆ ಇನ್ನ.
ಹ್ಮ್.
ಗೆಣಸ್ ತಕ ಬರೋದು, ತಿನ್ನೋದು.
ಹ್ಮ್. ಗೆಣಸು ಎಲ್ಲಿಂದ ತರ್ತೀರಾ? ಕಾಡಿಗೆ ಬಿಡಲ್ವಲ್ಲ ನಿಮ್ಮನ್ನ ಗೆಣಸು ತರಕ್ಕೆ?
ಹಾ, ಅಲ್ಲಿಗೆ ಬಿಡಲ್ವಲ್ಲ ಇನ್ನೇ.
ಇಲ್ಲ, ಅದೇ ಕೆಲವ್ರಿಗೆ ಕೆಲವ್ರಿಗೆ ಇದೆ, ಕೆಲವ್ರಿಗೆ ಇಲ್ಲ.
ಸಾ ನಮ್ಮ ಹಟ್ಟಿಲಿ ರೇಷನ್ ಕಾರ್ಡ್ ಇಲ್ದೇನೆ ಕೂಲಿ ಮಾಡ್ಬಿಟ್ಟು ದುಡ್ಡಿಗೆ ಹೋಗಿ ಅಕ್ಕಿ ತಕ ಬಂದ್ ತಿಂತೀವಿ.
ಆಂಧ್ರ ಕಾರ್ಡ್ ಅದೇ, ಐಟಿಟ್ ಕಾರ್ಡ್ ಅದೇ, ಮತ್ತೆ ಅಕ್ಕಿ ಕಾರ್ಡ್ ಅದೇ.
ಇರೋದು ನಮ್ಮ ಮನೇಲಿ ಹದಿನೈದು ಜನ ಸಂಸಾರ ಇರೋದು.
ಅಕ್ಕಿ ಕಾರ್ಡ್ ಅಕ್ಕಿ ಬರಲ್ಲ.
ಅಂಗಡಿಲಿ ಅಕ್ಕಿ ತಕ ಬಂದ್ ಬೇಯಿಸ್ಕೊ ತಿಂತೀವಿ ರೇಷನ್ ಕಾರ್ಡ್ ಇಲ್ದೇನೆ.
ಈ ಅಲ್ಲ, ಇಲ್ಲಿ ಸೊಸೈಟಿಲಿ ಅಕ್ಕಿ ಬರಲ್ಲ.
ಅದು ಕೆಲವ್ರಿಗೆ ಕೊಡ್ತಾರೆ, ಕೆಲವ್ರಿಗಿಲ್ಲ.
ಅಲ್ಲ ಸೊಸೈ.
ವೀಕ್ಷಕರೇ, ನಾನು ಕ್ಯಾಮರಾ ಮೈಕ್ ತೆಗೆದು ಅಧಿಕಾರಿಗಳ ರಿಯಾಕ್ಷನ್ ತೆಗೆದುಕೊಂಡಿದ್ದೆ ತಡ. ಹಾಡಿ ಜನ ರೊಚ್ಚಿಗೆದ್ರು. ಬನ್ನಿ ಸರ್, ಅವ್ರೇನು ಕೇಳ್ತೀರಾ, ನಾವು ವಾಸ್ತವಾಂಶ ಹೇಳ್ತೀವಿ ಅಂತ ನನ್ನನ್ನು ಕರೆದುಕೊಂಡು ಹೋಗಿ ತಾವು ವಾಸವಿರುವ ಮನೆಗಳನ್ನು ತೋರಿಸಿದ್ರು. ನಿಜವಾಗ್ಲೂ ನಮಗೆ ಬೇಜಾರಾಗೋಯ್ತು.
ಹೆಂಗಾಯ್ ಕುಂತದೆ ಅಲ್ಲಿ ನೋಡಿ, ರೌಂಡ್ ನೋಡ್ಕೊ ಬನ್ನಿ ಅಲ್ಲಿ ನೋಡಿ.
ಹ್ಮ್.
ಓಹೋ.
ಹ್ಞೂ, ಮತ್ತೆ
ಆಚಾರಕ್ಕೆ ನಡೀರಿ ಸರ್, ಆಚಾರಕ್ಕೆ ನಂಗೇನೆ ಅಲ್ಲಿ ನೋಡಿ ರೌಂಡ್ ಬನ್ನಿ.
ಮುಂದೆ ಮುಂದೆ ನೋಡ್ರಿ. ಹಾಂ, ತೋರಿಸಿ ನೋಡಿ ಹಿಂಗೆ.
ಇಲ್ಲಿ ನೋಡಿ ಸರ್.
ಮಣ್ಣುಗಳು ಮೆತ್ತಿರೋ ಸಹ ಇವು.
ಹ್ಮ್ ಹ್ಮ್.
ಹ್ಮ್
ಇಲ್ಲಿ ನೋಡಿ ಸರ್, ಈ ಸರ್ಕ ಇಲ್ಲಿ ಬನ್ನಿ, ಈ ಸೈಡ್ ನೋಡಿ, ಅಲ್ಲಿ ಗಂಟೆನೆ ಸರ್. ಇಲ್ಲಿ ನೋಡಿ, ರೌಂಡ್ ಹಂಗೇನಲ್ಲಿ ನೋಡಿ.
ಹ್ಮ್ ಹ್ಮ್ ಹ್ಮ್
ಬೊಕ್ಕನೆ ತರ್ಕ ಕೈಲು ಬಾ ಕೈನೇ ಬೊಟ್ಟು ಅಲ್ಲ ಕೈನೇ ಬೊಟ್ಟು ಕತ್ತಿನ ತರ್ಕೊಡ್ ಬಾ ತಾವೇ ರಕ್ತ.
ಮತ್ತೆ ಹಿಂಗೆಲ್ಲ ಗೋಡೆ ಬಿರ್ಕ್ಲು ಬಿಟ್ಟದಲ್ಲ, ಬಂದು ಹೆಂಗ್ ಜೀವನ ಮಾಡ್ತೀರಾ?
ಇನ್ನೇನ್ ಮಾಡೋದು ಸರ್, ಇನ್ನೇನ್ ಹೋಗವ್ ನಾವು?
ಅಲ್ಲಿ ಒಂದು ಮನೆ ಕೆಲಸ ಬಂದು ನೋಡಿ ಅಲ್ಲಿ ಎಲ್ಲಾನೇ ಫುಲ್ಲು
ಅಲ್ಲಿ ಎಲ್ಲ ಮನೆ.
ಅಲ್ಲಿ ಹತ್ತಿಂದ ಬರದ ನೋಡಿ ಅಲ್ಲಿ ಸಹ ನೋಡಿ ಅಲ್ಲಿ ಮನೆಗಳು ನೋಡಿ ನೋಡಿ ಅಲ್ಲಿ ಮನೆಗಳೆಲ್ಲ ಈ ತರ ಅವೇ ಹಿಂಗ ಅವೆಲ್ಲ ಮಕ್ಳು ಮರಿ ಚಿಕ್ಕ ಮಕ್ಳು ಇರೋದು ನೋಡಿ ಇಲ್ಲಿ.
ಹ್ಮ್
ಇಲ್ಲಿ ಇಲ್ಲಿ ನೋಡಿ ಸರ್.
ಎಷ್ಟು
ಈ ಮಟ್ಟದ ಪರಿಸ್ಥಿತಿಯಲ್ಲಿ ಇದ್ದಾರಾ? ಈ ಮನೆಗಳಲ್ಲಿ ವಾಸವಾಗಿದ್ದಾರಾ? ಏಸು ರೂಮ್ನಲ್ಲಿ ಕುಳಿತುಕೊಳ್ಳುವ ಸ್ವಾಮಿಗಳೇ ಯಾವತ್ತಾದ್ರೂ ಇವರ ಮನೆಗೆ ಬಂದು ನೋಡಿದ್ದೀರಾ? ಇವರ ಕಷ್ಟ ಏನು ಅಂತ ಕೇಳಿದ್ದೀರಾ? ಯಾವುದೋ ಒಂದು ಮನೆ ಮುಂದೆ ಕುಂತ್ಕೊಂಡು ಅರ್ಧ ಗಂಟೆ ಹರಟ ಹೊಡೆಯುತ್ತಾ ಇದ್ದು ಹೋಗೋದು ಅಷ್ಟೇ ಅಂತಾನೆ. ನೋಡ್ರಿ, ಆಗ್ಲೂ ಈಗಲೂ ಬೀಳುವ ಪರಿಸ್ಥಿತಿಯಲ್ಲಿರುವ ಈ ಮನೆಗಳಲ್ಲಿ ಇವರು ಹೇಗೆ ತಾನೇ ಜೀವನ ಮಾಡ್ತಾರೆ ಹೇಳಿ? ಮುಂದೆ ಬರೋದು ಮಳೆಗಾಲ ಬೇರೆ, ಏನಾದ್ರು ಹೆಚ್ಚು ಕಡಿಮೆ ಆದರೆ ಯಾರು ಹೊಣೆ? ಈ ಬಗ್ಗೆ ಏನಾದರೂ ಕ್ವಶನ್ ಮಾಡಿದ್ರೆ ನೀವು ಅರಣ್ಯಾಧಿಕಾರಿಗಳ ಹತ್ರ ಬೊಟ್ಟು ಮಾಡಿ ತೋರಿಸ್ತೀರಾ. ಪಾಪ ಇವರು ತಮ್ಮ ಕಷ್ಟ ಯಾರಿಗೆ ಹೇಳ್ಕೊಳ್ತಾರೆ ಹೇಳಿ? ಪಾಪ ಇವರಿಗೆ ಅರಣ್ಯಕ್ಕೂ ಪತ್ರ ಬಗ್ಗೆ ಏನು ಗೊತ್ತಿದೆಯೋ ಇಲ್ವೋ ಗೊತ್ತಿಲ್ಲ. ಇವರು ಕೇಳೋದೊಂದೇ, ನಮಗೆ ಮನೆ ಕೊಡಿ, ನಮಗೆ ಗೆಡ್ಡೆ ಗೆಣಸು ಕಿತ್ಕೊಂಡು ಬರೋಕ್ಕೆ ಅನುಮತಿ ಕೊಡಿಸಿ ಅಂತ.
ಎಲ್ಲಿ ಸಮಸ್ಯೆ ಹೇಳಕ್ ಹೋದ್ರೆ ಕಣ್ಣಲ್ಲಿ ನೀರು ಬಂದು ಬಿಡ್ತದೆ.
ಆ ಆ ಥರದ ಸಮಸ್ಯೆಗಳು ನಡೀತವೆ ಇಲ್ಲಿ. ಮನೆಗಳು ಸರಿ ಇಲ್ಲ, ಒಂದು ಮನೆ ಜಮೀನಿಲ್ಲ, ಸರಿಯಾಗಿ ರಸ್ತೆ ಮಾಡಕ್ ಬಿಡಲ್ಲ ಇಲ್ಲಿ. ಅದೇ ನಮ್ಮ ಫಾರೆಸ್ಟ್ನವ್ರೇ ಇಲ್ಲಿ ರಸ್ತೆ ಮಾಡಕ್ಕೆ ಬಿಡ್ತಾ ಇಲ್ಲ. ಒಂದು ಹುಡುಗಿಗೆ ಇಲ್ಲಿ ಆ, ಇದು ಪ್ರೆಗ್ನೆಂಟ್ ಡೆಲಿವರಿಗೆ ಇದು ಇದು ಇದಾಗ್ಬಿಟ್ಟು ಅರ್ಜೆಂಟ್ ಆಗ್ಬಿಟ್ಟು ಇನ್ನೇನು ಡೆಲಿವರಿಗೆ ಹೋಗ್ಬೇಕು, ರೋಡ್ ಸರಿ ಇಲ್ಲ, ಆಂಬುಲೆನ್ಸ್ ಬರಕ್ಕೆ ಎಲ್ಲೂ ಎಲ್ಲೂ ಹೋಯ್ತಾರೆ.
ಹ್ಮ್ ಹಿಡ್ಕೊಂಡು ನಡಿಸ್ಕೊ ಹೋಗವ್ರೆ.
ಇಲ್ಲಿಂದ ನಡೆಸ್ಕೊಂಡು ನೋಡಿ ಅಲ್ಲಿ ತಾರ್ ರೋಡ್ಗೆ ಕರ್ಕೊಂಡು ಹೋಗವ್ರೆ.
ವೀಕ್ಷಕರೇ, ಅರಣ್ಯ ಹಕ್ಕು ಕಾಯ್ದೆ ಎರಡ್ ಸಾವಿರದ ಐದರ ಸಂಬಂಧ ಇವತ್ತು BOMMALAPURA ಹಾಡಿಯಲ್ಲಿ ಗ್ರಾಮ ಸಭೆ ನಡೀತು. ಆದರೆ ಈ ಸಭೆ ಕಾಟಾಚಾರಕ್ಕೆ ಎಂಬಂತಿತ್ತು. ಯಾಕಂದ್ರೆ ಸರಿ ಅಧಿಕಾರಿಗಳೇ ಬಂದಿರಲಿಲ್ಲ, ರೆವಿನ್ಯೂ ಇನ್ಸ್ಪೆಕ್ಟರ್ ಕೂಡ ಹಾಜರಿರಲಿಲ್ಲ. ಸಭೆಯಲ್ಲಿ ಏನೆಲ್ಲ ವಿಷಯ ಚರ್ಚೆಗೆ ಬಂತು ಅಂತ ವೀರನ ಹೊಸಳ್ಳಿ ಆರ್ಯಪ್ಪ ಅಭಿಷೇಕ್ ಕೇಳಿದರೆ ಇದ್ರ ಬಗ್ಗೆ ನಾವೇನು ಮಾಹಿತಿ ಕೊಡಂಗಿಲ್ಲ, ಮೇಲಾಧಿಕಾರಿಗಳು ನೋಡ್ಕೋತಾರೆ ಅಂತ ಜಾರಿಕೊಂಡ್ರು. ಇನ್ನು ಇವತ್ತಿನ ಸಭೆ ಯಾಕೆ ನಡೀತು, ಏನು ತೀರ್ಮಾನ ಕೈಗೊಳ್ಳಲಾಯಿತು ಅಂತ ತಾಲೂಕು ಪರಿಶಿಷ್ಟ ವರ್ಗಗಳ ಕಲ್ಯಾಣಾಧಿಕಾರಿ ಮಹೇಶ್ ಮತ್ತು ಚಕ್ಕೋಡನಹಳ್ಳಿ ಗ್ರಾಮ ಪಂಚಾಯತ್ ಪಿ ಡಿ ಒ ಅವರನ್ನು ಕೇಳಿದಾಗ ಅವರು ಹೇಳಿದ್ದು ಹೀಗೆ.
ಸರ್, ಈಗಿನ ಸಭೆಯಲ್ಲಿ ಏನು ತೀರ್ಮಾನ ಕೈಗೊಂಡ್ರಿ ಸರ್?
ಈಗ ಈ ದಿನದ ಸಭೆಯಲ್ಲೇ ಈಗ ಸೋಮವಾರದಿಂದ ನಾವು ಇಲ್ಲಿ ಸರ್ವೆಯನ್ನು ಮಾಡ್ತೇವೆ. ಸರ್ವೆ ಮಾಡಿದ ನಂತರದಲ್ಲಿ ಸ್ಕೆಚ್ ತಯಾರು ಮಾಡಿ ನಮಗೆ ಏನು ಭೂಮಾಪನ ಇಲಾಖೆಯವರು ರೆಸಲ್ಯೂಷನ್ ಮಾಡಿಕೊಡ್ತಾರೆ. ನಮ್ಮ ಮತ್ತೆ ನಾವು ಗ್ರ ಗ್ರಾಮ ಅರಣ್ಯಕ್ಕೂ ಸಮಿತಿನಲ್ಲಿ ಆ ಅರ್ಜಿಗಳನ್ನ ಅನುಮೋದನೆ ಮಾಡಿ ಉಪವಿಭಾಗಾಧಿಕಾರಿ ಮಟ್ಟಕ್ಕೆ ಅರ್ಜಿಯನ್ನು ಸಲ್ಲಿಸ್ತೇವೆ.
ಸುಮಾರು ಮೂವತ್ತು ಜನ ಅರ್ಜಿಯನ್ನು ಸಲ್ಲಿಸಿದ್ರು. ಆ ಅರ್ಜಿಗಳನ್ನ ವಿಲೆ ಮಾಡೋ ನಿಟ್ಟಿನಲ್ಲಿ ಈ ದಿನ ಒಂದು ಗ್ರಾಮ ಸಭೆಯನ್ನು ಏರ್ಪಡಿಸಲಾಗಿತ್ತು. ಈ ಗ್ರಾಮ ಸಭೆಯಲ್ಲಿ ಈ ಸ್ಥಳ ಅರಣ್ಯ ವ್ಯಾಪ್ತಿಯ ಒಳಗಡೆ ಇರೋದ್ರಿಂದ ಈ ಎಲ್ಲ ಅರ್ಜಿಗಳನ್ನು ಇಂದಿನ ಸಭೆಯಲ್ಲಿ ಮಾನ್ಯ ಮಾಡಿಕೊಂಡು, ಜೊತೆಗೆ ಮುಂದಿನ ಹಂತದಲ್ಲಿ ಇನ್ನು ಮುಂದಿನ ಏಳು ದಿನಗಳ ಒಳಗಾಗಿ ಆ, ಭೂ ಮಾಪನ ಇಲಾಖೆಯ ಸಹಕಾರದೊಂದಿಗೆ ಸ್ಕೆಚ್ ಮಾಡಿ ಸರ್ವೆ ಮಾಡಿ ಇದನ್ನ ಉಪವಿಭಾಗಾಧಿಕಾರಿಗಳ ಮಟ್ಟಕ್ಕೆ ಕಳಿಸ್ಕೊಡೋ ನಿಟ್ಟಿನಲ್ಲಿ ಆ, ಇಂದಿನ ಸಭೆಯಲ್ಲಿ ತೀರ್ಮಾನವನ್ನು ಮಾಡಲಾಗಿರುತ್ತೆ.
ಇನ್ನು ಅಧಿಕಾರಿಗಳ ವಿಳಂಬ ನೀತಿಗೆ ಬುಡಕಟ್ಟು ಕೃಷಿಕ ಸಂಘದ ಅಧ್ಯಕ್ಷ ವಿಜಯಕುಮಾರ್ ಆಕ್ರೋಶ ವ್ಯಕ್ತಪಡಿಸಿದರು. ನಮಗೆ ಹಕ್ಕುಪತ್ರ ಕೊಡದಿದ್ದರೆ ಊಟ ತಿಂಡಿ ಬಿಟ್ಟು ಹಾಡಿಯಲ್ಲಿ ಧರಣಿ ನಡೆಸ್ತೀವಿ ಅಂತ ಎಚ್ಚರಿಕೆ ಕೊಟ್ಟರು.
ಸರ್, ಆಡಿಯ ಜನರ ಸಮಸ್ಯೆ ಒಂದ ಎರಡಲ್ಲ, ಬೇಜ್ ಜನ. ಇದರಲ್ಲಿ ಪ್ರಮುಖವಾದವರ ನಿಮ್ಮ ಒಂದು ಬೇಡಿಕೆಗಳೇನು ಸರ್ ಅದು?
ನಮಗೆ ಜಮ್ಮ ಹಕ್ಕು ಫಸ್ಟ್ ಕೊಡ್ಬೇಕು ಸರ್. ಕಾಡು ಒಳಗಡೆ ನಾವು ಹೋಗೋಕ್ಕೆ ಜಮ್ಮ ಹಕ್ಕು ಕೊಡಬೇಕು. ಅಲ್ಲಿ ಜಮ್ಮ ಹಾಕಿದ್ರೆ ಕಾಡು ಒಳಗಡೆ ದೇವರಿದೆ ನಮಗೆ, ದೇವಸ್ಥಾನ ಅಲ್ಲಿರೋ ಸರ್.
ಜಮಾಕ್ ಅಂದ್ರೆ ಏನು ಸರ್?
ದೇವಸ್ಥಾನಕ್ಕೆ ಪೂಜೆ ಮಾಡೋಕ್ಕೆ ನಮಗೆ ಆಯ್ತಾ ಇಲ್ಲ. ಅಲ್ಲಿ ನಮಗೆ ಅರಣ್ಯ ಇಲಾಖೆಯವರು ನಾವು ಅರ್ಜಿ ಕೊಟ್ಟು ಪರ್ಮಿಷನ್ ಕೊಟ್ಟು ನಾವು ಹೋಗ್ಬೇಕು, ಆ ಥರ ಆಗ್ಬಿಟ್ಟದೆ. ನಮ್ಮ ದೇವ್ರಿಗೆ ಪೂಜೆ ಮಾಡೋಕ್ಕೆ ಹಂಗಾಗ್ಬಿಟ್ಟದೆ. ಇವತ್ತು ಸರ್ಕಾರದಿಂದ ಯಾವುದೇ ಸೌಲಭ್ಯ ಕೊಟ್ಟರು ನಮಗೆ ಒಂದು ಋಣ ಮುಕ್ತ ಆಯ್ತಾ ಇಲ್ಲ. ಅದು ಎಲ್ಲ ಅದು ಅನ್ಯಾಯ. ಮೂವತ್ತು ವರ್ಷ ಕಾಲ ನಾವಿಲ್ಲಿ ಆಡಿಯವರು ಇಲ್ಲಿ ಇದ್ದಾರೆ. ಇವರು A form, B form, C form ಅರ್ಜಿ ಹಾಕಿ ಎಂಟು ವರ್ಷ ಆದ್ರೂ ಕೂಡ ಕಾಡು ಒಳಗೆ ಹೋಗಕ್ಕೆ ನಮಗೆ ಹಕ್ಕುಪತ್ರ ಕೊಡು ಸ್ವಾಮಿ. ಕಾಡು ಒಳಗಡೆ ನಮಗೆ ಶವ ಸಂಸ್ಕಾರ ಮಾಡಕ್ಕೆ ಕಷ್ಟ ಆಯ್ತದೆ. ಕಾಡು ಒಳಗಡೆ ಜೇನುತುಪ್ಪ, ನಲ್ಲಿಕಾಯಿ, ಪಾಚಿ ಈ ತರ ನಮ್ಗೆ ಕಷ್ಟ ಆಯ್ತದೆ. ನಮ್ಗೆ ಹಕ್ಕುಪತ್ರ ಕೊಡಿ. ಸುಪ್ರೀಂ ಕೋರ್ಟ್ ಆರ್ಡರ್ ಆಗಿದೆ, ರಾಷ್ಟ್ರಪತಿ ಸೈನ್ ಆಗಿದೆ, ಎರಡ್ ಸಾವಿರದ ಆರಲ್ಲಿ ಜಾರಿ ಆಗಿರೋದು ಕಾರಣ ಇವತ್ತು ಇಪ್ಪತ್ತು ವರ್ಷ ಆಯ್ತು. ಯಾಕೆ ನೀವು ಅನುಷ್ಠಾನ ಮಾಡ್ತಾ ಇಲ್ಲ? ನಾವೀಗ ಅರ್ಜಿಗಳನ್ನ ಹಾಕಿ ಎಂಟು ವರ್ಷ ಆಯ್ತು. ಅದಕ್ಕೆ ಇವತ್ತು ಆಡಿಕ ಸಭೆ ಮಾಡಿ ಎಲ್ಲ ಇಲಾಖೆಯವರು ಬಂದು ಬರ ಸೋಮವಾರ ಇದನ್ನ ಕ್ರಮ ತಗೊಂಡು ನಾವು ರಕ್ಷೆ ಮಾಡ್ತೀವಿ ಅಂತ ಅಧಿಕಾರಿಗಳು ಒಪ್ಕೊಂಡವ್ರೆ. ಇದನ್ನ ಮಾಡ್ಲಿಲ್ಲ ಅಂದ್ರೆ ನಾವು ಅಧಿಕಾರಿಗಳ ಮುಂದೆ ಹೋಗುವ ಸ್ಟ್ರೈಕ್ ಧರಣಿ ಮಾಡಲ್ಲ. ಆಡಲ್ಲೇ ಕೂತ್ಕೊಂಡು ನಾವು ಧರಣಿ ಮಾಡ್ತೀವಿ, ಆಡಿ ಒಳಗಡೆ.
ಇನ್ನು ಗ್ರಾಮಸಭೆ ಕುರಿತು ಮಾತನಾಡಿದ ಚಕ್ಕೋಡನಹಳ್ಳಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ರಾಜೇಶ್ವರಿ ಸಮಾಜ ಕಲ್ಯಾಣ ಅಧಿಕಾರಿಗಳ ನಿರ್ಲಕ್ಷ್ಯ ವಿರುದ್ಧ ಅಸಮಾಧಾನ ವ್ಯಕ್ತಪಡಿಸಿದರು. ಕೂಡಲೇ ಹಾಡಿ ಜನರಿಗೆ ಹಕ್ಕುಪತ್ರ ಕೊಟ್ಟು ಮನೆ ನಿರ್ಮಿಸಿಕೊಡಲಿ ಅಂತ ಒತ್ತಾಯಿಸಿದರು.
ಇವತ್ತು ನಾವು ಚಕೋ BOMMALAPURA HAADI ಬೆಂಕಿ ಅಡಿಲಿ ಗ್ರಾಮ ಸಭೆಯನ್ನು ಆಯೋಜಿಸ್ಕೊಂಡಿದ್ದು. ಸಮಾಜ ಕಲ್ಯಾಣ ಇಲಾಖೆಯವ್ರು ಬಂದ್ಬಿಟ್ಟು ಆ ಹಕ್ಕುಪತ್ರ ಎಲ್ಲನೂ ನಾವು ನೀಡ್ತೀವಿ ಅಂತ ನಮ್ಮ ಜನಗಳಿಗೆ ಭರವಸೆ ಎಲ್ಲ ಕೊಟ್ಟೋಗಿದ್ದಾರೆ. ಆದ ಕಾರಣ ಈಗ ಸರ್ವೆ ಮಾಡಬೇಕಾಗಿತ್ತು. ಅಧಿಕಾರಿಗಳು ಆರ್ ಐ ಮತ್ತು ಬೇರೆ ಇನ್ನು ಇತರ ಅಧಿಕಾರಿಗಳು ಯಾರೂ ಬಂದಿರಲಿಲ್ಲ. ಸೋಮವಾರ ಬಂದು ಸರ್ವೆ ಮಾಡ್ತಿದ್ದೀವಿ ಅಂತ ಹೇಳ್ತಾ ಇದ್ದಾರೆ. ಆದಷ್ಟು ಬೇಗನೆ ನಮ್ಮ ಜನಗಳಿಗೆ ಹಕ್ಕುಪತ್ರಗಳನ್ನು ನೀಡಲಿ. ಅವ್ರುಗಳಿಗೆ ಮಳೆ ಮಳೆಯಿಂದ ಈಗಾಗಲೇ ಮಳೆ ಊದಿ ಬ ಮನೆಗಳೆಲ್ಲ ಪೂರ್ತಿ ಬೀನ್ ಬಿಟ್ಟಿದ್ದಾವೆ, ಗೋಡೆಗಳೆಲ್ಲ ಒಳಗಡೆ ಎಲ್ಲ ಬೀನ್ ಬಿಟ್ಟವೆ ಅಂತ ನಮ್ಮ ಜನಗಳೆಲ್ಲ ಹೇಳ್ತಾ ಇದ್ದಾರೆ. ಆದಷ್ಟು ಬೇಗ ಅವ್ರಿಗೆ ಹಕ್ಕುಪತ್ರ ಕೊಡಲಿ. ನಮ್ಮ ಸಮಾಜ ಕಲ್ಯಾಣ ಇಲಾಖೆಯವರು ಮಾಡ್ತಾ ಇರೋದೇನು ಅಂದರೆ, ಅಧಿಕಾರಿಗಳು ಯಾರೂ ಬರೋದಿಲ್ಲ. ಅದರಿಂದ ತುಂಬ ಬೇಸರ ಆಗೈತೆ ನಮ್ಮ ಜನಗಳಿಗೂ ಕೂಡ. ಮತ್ತು.
ಇದ್ರ ಜೊತೆಗೆ ಸೊಳ್ಳೆಪುರ ಹಾಡಿಯಲ್ಲಿ ಕಟ್ಟಡ ನಿರ್ಮಾಣಗೊಂಡು ಎರಡು ವರ್ಷ ಕಳೆಯುತ್ತಾ ಬಂದರೂ ಇದನ್ನು ಇನ್ನೂ ಉದ್ಘಾಟನೆ ಮಾಡಿಲ್ಲ. ಹೀಗಾಗಿ ಸಮುದಾಯ ಭವನ ಪಾಳು ಬಿದ್ದಿದೆ, ಕೂಡಲೇ ಅದರ ಬಗ್ಗೆಯೂ ಗಮನ ಹರಿಸಲಿ ಅಂತ ಒತ್ತಾಯಿಸಿದರು.
ಮ- ಮತ್ತೆ ಈ ಸೊಳ್ಳೆಪುರದಾಡಿ ಸಮುದಾಯ ಭವನ ಆ, ಒಂದು ಒಂದು ಎರಡು ವರ್ಷದ ಹಿಂದೆನೇ ಎಲ್ಲ ಇದಾಗಿತ್ತು. ಸಮುದಾಯ ಭವನ ಕಟ್ಟಡ ಎಲ್ಲ ಕಟ್ಟಿದ್ದಾರೆ. ಅದರಲ್ಲಿ ಪೂರ್ತಿ ಪಾಳು ಬಿದ್ದೈತೆ. ಈಗ ಮತ್ತೆ ಅದು ಬೀನೆಲ್ಲ ಬಿಡ್ತೈತೆ. ಮತ್ತು ಅದು ಸೆತ್ತೆಗಳು, ಆ, ಯ- ಗಿಡಗಳ ಗಂಟೆಗಳೆಲ್ಲ ಬೆಳ್ಕೊಂಡಿದ್ದಾವೆ ಅಂತ ನಮ್ಮ ಮೊನ್ನೆ ತಾನೇ ನಾವು ಹೋಗಿ ವಿಚಾರಿಸಿದ್ದೀವಿ. ಆ ಸಮುದಾಯ ಭವನ ಯಾಕೆ ಅವರು ಇದನ್ನ ಮಾಡಿಕೊಡ್ತಾ ಇಲ್ಲ ಅಂತ ಕೇಳ್ತಾ ಇದ್ದೀನಿ.
ಗ್ರಾಮ ಸಭೆಯಲ್ಲಿ ವೀರನಹೊಸಳ್ಳಿ ವಲಯ R F Abhishek, V A Sahana, Congress ಮುಖಂಡ ಇಲಿಯಾಸ್ ಸೇರಿದಂತೆ ಸಮಾಜ ಕಲ್ಯಾಣ ಇಲಾಖೆ ಅಧಿಕಾರಿಗಳು, ಹಾಡಿ ಗ್ರಾಮಸ್ಥರು ಹಾಜರಿದ್ದರು. ವೀಕ್ಷಕರೇ, ಇನ್ನಾದರೂ ಜನಪ್ರತಿನಿಧಿಗಳು, ಅಧಿಕಾರಿಗಳು ಇತ್ತ ಕಡೆ ಗಮನ ಹರಿಸಿ ಹಾಡಿ ಜನರಿಗೆ ಹಕ್ಕುಪತ್ರ ನೀಡಬೇಕಾಗಿದೆ. ಈ ಮೂಲಕ ಅವರಿಗೆ ಬದುಕಲು ಅವಕಾಶ ಮಾಡಿಕೊಡಬೇಕಾಗಿದೆ. ಇನ್ನು ಅಧಿಕಾರಿಗಳು ಹೀಗೆ ಹೇಳಿದಂತೆ ಬರುವ ಸೋಮವಾರದಿಂದ ಅಂದರೆ ಮಾರ್ಚ್ ಇಪ್ಪತ್ನಾಲ್ಕು ಎರಡ್ ಸಾವಿರದ ಇಪ್ಪತ್ತೈದರಂದು ಸರ್ವೆ ಕಾರ್ಯ ಶುರು ಮಾಡ್ತಾರಾ ಇಲ್ಲ ಮತ್ತೆ ತಮ್ಮ ವರ್ಷ ತೋರಿಸ್ತಾರಾ ಕಾದು ನೋಡಬೇಕಾಗಿದೆ. ಎಚ್ ಡಿ ಕೋಟೆಯಿಂದ ಶ್ರೀಕಂಠ ಹಿರೇಹಳ್ಳಿ, ಇಂಡಿಯಾ ಫಸ್ಟ್, ನಿರ್ಭೀತಿಯಿಂದ ನಿಮಗಾಗಿ.